Hi all, welcome to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ನಮ್ಮಪ್ಪ ನಮ್ಮಮ್ಮ ಅವ್ರದ್ದು ತೋಟ. ಹೊಲದ ಹತ್ರ ಹೋಗಿದ್ದೆ ಇವತ್ತು. ಸ್ವಲ್ಪ ಹೂ ಬಿಡಿಸ್ತಿದ್ರು, ಹಾಗಾಗಿ ಸ್ವಲ್ಪ ಹೂ ಇಸ್ಕೊಬರೋಣ ಅಂತ ಬೆಳಗ್ಗೆನೆ ಹೋದೆ. ಸ್ವಲ್ಪ ವಾಕ್ ಆಗುತ್ತೆ ಹಂಗೆ ಅಂತ ಹೇಳ್ಬಿಟ್ಟು ನಡ್ಕೊಂಡು ನಾನು ಮಕ್ಕಳು ಎಲ್ಲ ಹೋದ್ವಿ. ಸ್ಟಾರ್ಟಿಂಗ್ಗೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಅದು ವೀಡಿಯೋನೇ ಡಿಲೀಟ್ ಆಗಿಬಿಟ್ಟಿದೆ, ಹಾಗಾಗಿ ಹಾಗೆ ಅಪ್ಲೋಡ್ ಮಾಡಿದೆ. ಇದೆ ನೋಡ್ರಿ ನಮ್ಮದು ತೋಟ. ನಮ್ಮೂರ ಕಡೆ ಎಲ್ಲ ಜಾಸ್ತಿ ಹೂವನ್ನೇ ಬೆಳೆಯೋದು, ಹಾಗಾಗಿ ಹೂವಿನ ತೋಟನೇ ಎಲ್ಲ ಕಡೆ ಜಾಸ್ತಿ ಇರುತ್ತೆ. ಇವ್ರು ನೋಡ್ರಿ ಹೂ ಬಿಡಿಸ್ದಂಗೆ ಏನೋ ಅವತಾರ ಆಡ್ಕೊಂಡು ನಿಂತಿದ್ದಾರೆ. ಇಲ್ಲಿ ನೋಡ್ರಿ ನಾವು ಫಸ್ಟು ತೋಟದ ಹತ್ರ ಹೋಗೋದಕ್ಕೆ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಸ್ವಲ್ಪ ಒಂದು ಹಸು ಇದೆ ಅಂತ ಹೇಳ್ಬಿಟ್ಟು ಎದ್ರುಕೊಂಡು ಇಲ್ಲೇ ಆಟ ಆಡ್ಕೊಂಡು ನಿಂತಿದ್ದಾರೆ. ಇವರು ನಾವು ಹೋಗಲ್ಲ ನಾವು ಹೋಗಲ್ಲ ಅಂತಿದ್ರು. ಹಾಗಾಗಿ ನಮ್ಮ ಅಪ್ಪಂಗೆ ಫೋನ್ ಮಾಡಿಬಿಟ್ಟು ಕರೆಸ್ಕೊಂಡು ಆಮೇಲೆ ಹೋದ್ವಿ ಹೊಲ್ದ ಹತ್ರ. ಹಿಂಗೆ ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ಬಿಟ್ಟು ಏಯ್ಟ್ ಏಯ್ಟ್ ಓ ಕ್ಲಾಕ್ ಆಗಿ ಹೋದ್ವಿ. ನಾನು ಸ್ವಲ್ಪ ಹೂವೆಲ್ಲ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೂ ಬಿಡಿಸ್ತಾ ಇದ್ದೆ. ಒಂದು ನಾಲ್ಕು ಜನ ಕೂಲಿಯವರು ಇದ್ದರು, ಬಿಡಿಸ್ತಿದ್ರು ಅವರು. ನಾನು ಸ್ವಲ್ಪ ಬಿಡಿಸೋಣ ಹಾಗೆ ಮಾತಾಡಿಕೊಂಡು ಅಂತ ಹೇಳ್ಬಿಟ್ಟು ಬಿಡಿಸ್ಕೊಳ್ತಾ ಇದ್ವಿ. ಇದೆಲ್ಲ ತುಂಬ ನಾವು ಚೈಲ್ಡ್ಹುಡ್ ಚೈಲ್ಡ್ಹುಡ್ಡಲ್ಲೆಲ್ಲ ಹೂ ಬಿಡಿಸಿರೋದೇ ಎಲ್ಲ. ಹಾಗಾಗಿ ಏನೋ ಒಂಥರ ಇಲ್ಲಿ ಹೋದರೆ ಎಲ್ಲ ನೆನಪಿಗೆ ಬರುತ್ತೆ, ಅವಾಗೆಲ್ಲ ಇಲ್ಲಿ ಇದ್ವಿ, ಇಲ್ಲಿ ಬಿಡಿಸಿದ್ವಿ, ಇಲ್ಲಿ ಹೂವೆಲ್ಲ ಇತ್ತು ಅಂತ ಏನೋ ಅದೆಲ್ಲ ಒಂದು ಮೆಮೊರಿ ಇರುತ್ತೆ. ಅದಾದಮೇಲೆ ಸುಮಾರು ವರ್ಷನೇ ಆಗಿತ್ತು ನಾನು ಹಿಂಗೆಲ್ಲ ಹೂವು ಬಿಡಿಸೋದು, ಇಲ್ಲಿಗೆಲ್ಲ ಬರೋದು ಮಾಡಿಬಿಟ್ಟು ಇವಾಗ ಅದೆಲ್ಲ ನೆನಪಾಗ್ತಾ ಇದೆ. ಆಮೇಲೆ ನಾವು ಕೂಡ ಎಲ್ಲ ಹೂವೆಲ್ಲ ಬಿಡಿಸ್ಕೊಂಡು ನೋಡ್ರಿ, ಇದೇನೆ ನಮ್ಮ ಹೊಲ. ತುಂಬ ಇನ್ನು ಚೆನ್ನಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಅವತ್ತು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ವಿಡಿಯೋ ಮಾಡಿಕೊಂಡೆ ಅಷ್ಟೇನೆ. ಸ್ವಲ್ಪ ಹೂವೆಲ್ಲ ಬಿಡಿಸ್ಕೊಂಡು ಆಮೇಲೆ ನಾವು ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ಮಕ್ಕಳು ಕೂಡ ಎಲ್ಲ ನೋಡ್ರಿ ಸುಮ್ಮನೆ ಓಡಾಡ್ತಾ ಇದ್ದಾರೆ, ಏನು ಮಾಡೋದಿಲ್ಲ ಇಲ್ಲಿ, ಸುಮ್ಮನೆ ಓಡಾಡೋದು ಅಷ್ಟೇನೆ. ಹೂವೆಲ್ಲ ಆದ್ವು ಬಿಡಿಸೋಗುನು. ಆಮೇಲೆ ಅಪ್ಪ ನಾವು ಎಲ್ಲ ಹೊರಟ್ವಿ. ಅವರು ಗಾಡಿಯಲ್ಲಿನೇ ಹೋದ್ರು, ನಾನು ಮಕ್ಕಳು ನಡ್ಕೊಂಡು ಇನ್ನೇನು ಸ್ವಲ್ಪ ದೂರನೇನೆ, ಒಂದು ಹಾಫ್ ಕಿಲೋಮೀಟರೂ ಇರಲ್ಲ, ಸ್ವಲ್ಪ ದೂರನೇನೆ. ಹಾಗಾಗಿ ನಡ್ಕೊಂಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಕಾಲೆಲ್ಲ ಕೆಸರಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇನೆ ಸ್ವಲ್ಪ ನೀರೆಲ್ಲ ಬರ್ತಾ ಇತ್ತು. ಹೋಗ್ಬೇಕಾದ್ರೆ ನೀರ ನೀರೆಲ್ಲ ಬೀಳ್ತಿತ್ತು, ಬಟ್ ಬರ್ಬೇಕಾದ್ರೆ ಅದನ್ನ ಪೈಪ್ ಕಟ್ಬಿಟ್ಟಿದ್ರು, ಹಾಗಾಗಿ ಅಲ್ಲೇ ಸ್ವಲ್ಪ ನೀರೆಲ್ಲ ಇತ್ತಲ್ಲ, ಅದ್ರಲ್ಲೇನೆ ಸ್ವಲ್ಪ ನಾನು ಮಗಳು ನಾನು ತೊಳ್ಕೊಳ್ತಾ ಇರೋದಕ್ಕೆ ಮಗಳು ಬಂದು ನಾನು ತೊಳ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ತೊಳ್ಕೊಳ್ತಾ ಇದ್ಲು. ಮನೆ ಹತ್ರ ತೊಳ್ಕೊಳ್ಳೋಣ ಅಂದ್ರೂ ಕೇಳಲಿಲ್ಲ, ಸುಮ್ಮನೆ ಹಾಗೆ ತೊಳ್ಕೊಬಿಟ್ಟು ನಾವು ಕೂಡ ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ಸ್ವಲ್ಪನೇ ಸ್ವಲ್ಪ ಹೂವನ್ನು ತಗೊಂಡು ಕಟ್ಟೋಣ ಅಂತ ಹೇಳ್ಬಿಟ್ಟು ಇನ್ನು ಮಿಕ್ಕಿರೋವೆಲ್ಲ ಅವರಿಗೆ ಕೊಟ್ಟು ಕಳಿಸಿವಿ ಕಟ್ಟೋದಕ್ಕೆ. ಇವಾಗ ಹಬ್ಬ ಇದೆಯಲ್ಲ, ಹಾಗಾಗಿ ನಾವು ಸ್ವಲ್ಪ ಕಟ್ಟೋಣ ಅಂತ ಹೇಳ್ಬಿಟ್ಟು ತಗೋಬಿಟ್ಟು ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ಮಗಳನ್ನ ನಿನಗೆ ಯಾವ ಊರಂದ್ರೆ ಇಷ್ಟ, ನಮ್ಮೂರು ಇಷ್ಟನಾ ಇಲ್ಲ ಅಜ್ಜಿ ಊರು ಇಷ್ಟನಾ ಅಂತ ಕೇಳ್ತಿದ್ರೆ ಅವಳಿಲ್ಲ ನನ್ಗೆ ಇದೇನೇ ಇಷ್ಟ, ಇಲ್ಲೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ಲು. ಆಮೇಲೆ ನಾವು ಕೂಡ ಸ್ವಲ್ಪ ಹೂವೆಲ್ಲ ತಗೋಬಿಟ್ಟು ಕಟ್ಟೋದಕ್ಕೆ ಹೊರಟೆ. ಆಮೇಲೆ ಹೋಗುವಷ್ಟರಲ್ಲಿ ಅಮ್ಮ ತಿಂಡಿ ಕೂಡ ರೆಡಿ ಮಾಡಿದರು. ವೆಜಿಟೇಬಲ್ ಪಲಾವ್ ಮಾಡಿದರು. ಪಲಾವ್ ಮಾತ್ರ ಟೇಸ್ಟ್ ಚೆನ್ನಾಗಿತ್ತು. ತರಕಾರಿ ಎಲ್ಲ ಹಾಕಿ, ಕಾಳುಗಳು ಹಸಿ ಕಾಳು, ಅವರೆಕಾಳು ಹಾಕ್ಬಿಟ್ಟು ಪಲಾವ್ ಮಾಡಿದರು, ಚೆನ್ನಾಗಿತ್ತು. ಅದ್ರ ಜೊತೆಗೆ ನಾನು ಸ್ವಲ್ಪ ಮೊಸರು, ಈರುಳ್ಳಿ ಎಲ್ಲ ಹಾಕ್ಕೊಂಡು ತಿಂಡಿ ಮುಗಿಸ್ಕೊಂಡೆ. ಆಮೇಲೆ ಸ್ವಲ್ಪ ಹೂ ಕಟ್ತಾ ಇದ್ವಲ್ಲ ಮಧ್ಯಾಹ್ನ ಟೈಮ್ ಹಾಗೆ ಸ್ವಲ್ಪ ಅಪ್ಪ ನಮ್ಮೂರಿಗೆ ಹೋಗಿದ್ರು, ಅಲ್ಲಿ ಐಸ್ ಕ್ರೀಮ್ ಎಲ್ಲ ತಗೊಬಂದಿದ್ರು. ಹಾಗಾಗಿ ನಾನು, ಅಮ್ಮ, ಮಕ್ಕಳು ಎಲ್ಲರೂ, ಮಕ್ಕಳು ಎಲ್ಲ ಹೊರಗಡೆ ತಗೊಂಡೋಗಿ ತಿಂತಾಯಿದ್ರು. ಆಮೇಲೆ ನಾನು ನೆಕ್ಸ್ಟ್ ಡೇ ಇದು ನಾನ್ ವೆಜ್ ಮಾಡಿದ್ವಿ. ಹಬ್ಬ ಆಗಿದ್ಮೇಲೆ ನೆಕ್ಸ್ಟ್ ಡೇ ಇದು two days vlog ಇತ್ತು, ಹಾಗಾಗಿ ಹಾಗೆ ಕಂಟಿನ್ಯೂ ಮಾಡಿಬಿಟ್ಟೆ. ಇದು ನೋಡ್ರಿ, ಬೆಳಗ್ಗೆನೆ ಮಕ್ಕಳು ಎದ್ಬಿಟ್ಟು ಹೊರಗಡೆ ಚಳಿ ಜಾಸ್ತಿ ಇದೆ ಅಂತ ಈ ಥರ ಬೆಂಕಿ ಎಲ್ಲ ಹಾಕ್ಬಿಟ್ಟು, ಪಾಪ ನಾಯಿ ಮರಿ ಇದಾವೆ ಅಂತ ಹೇಳ್ಬಿಟ್ಟು ಅವಕ್ಕೂ ಚಳಿ ಇದು ಮಾ ಕಾಯಿಸ್ತಾ ಇದ್ರು. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಅವು ಏನೋ ಒಂಥರ ಅವ್ರಿಗೆ ಖುಷಿ ಖುಷಿಯಾಗಿ ಆಟ ಆಡೋದು. ಇಲ್ಲಿ ಬಂದರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಲಿಡೇಸ್ ಇದಾವೆ ಅಂದರೆ ಇವ್ರಿಗೊಂದು ಖುಷಿ. ಇನ್ನೇನು ಮುಗೀತಾನೆ ಬಂತು, ಇನ್ನು ಟೂ ತ್ರೀ ಡೇಸಲ್ಲಿ ಮತ್ತೆ ಸ್ಕೂಲು ರಿಓಪನ್ ಆದೇ ಆಗುತ್ತೆ. ಆಮೇಲೆ ನಾನು ಕೂಡ ಇದೆಲ್ಲ ನೋಡಿಕೊಂಡು ಸ್ವಲ್ಪ ಕಸ ಹೊಡೆಯೋಣ ಅಂತ ಹೇಳ್ಬಿಟ್ಟು ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡಿದೆ. ಇಲ್ಲಿ ಬಂದರೆ ಈ ಥರ ಇರುತ್ತೆ ನನ್ನ ರುಟೀನು. ನಮ್ಮೂರಲ್ಲಿದ್ದರೆ ಬೇರೆ ಥರ ರುಟೀನ್ ಇರುತ್ತೆ. ನಮಗೆ ಇದೆಲ್ಲ ಇದೇನೇ ಇಷ್ಟ ನನಗೆ, ಚೆನ್ನಾಗಿರುತ್ತೆ. ಏನೋ ಒಂಥರ ಹಳ್ಳಿ ಜೀವನ ಥರ, ಹಳ್ಳಿ ಲೈಫಲ್ಲಿ ರೊಟೀನ್ ಇರುತ್ತೆ ಇಲ್ಲಿ. ಇನ್ನು ನೋಡ್ರಿ ಎಷ್ಟು ನಂಗೆ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಯಾಕೆ ಅಂದರೆ ಏನೋ ಅವ್ರಿಗೆ ಅವಕ್ಕೇನೂ ಗೊತ್ತಾಗೋದಿಲ್ಲ. ಏನೇ ಆಗಲಿ ಲಾಸ್ಟಿಗೆ ಅವ್ರನ್ನ ತಿನ್ನೋದೇ ಅಲ್ವಾ. ಹಾಗಾಗಿ ಇವಾಗ ಅಯ್ಯೋ ಪಾಪ ಅನಿಸುತ್ತೆ. ಆಮೇಲೆ ತಿನ್ಬೇಕಾದ್ರೆ ಮಾತ್ರ ಯಾರಿಗೂ ಏನೂ ಅನ್ಸೋದಿಲ್ಲ. ಅದು ಮಾಮೂಲಿ, ನೀವು ಏನು ಮಾಡೋಕ್ಕಾಗೋದಿಲ್ಲ, ಅದು ಪಾಪ ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ನೋಡ್ರಿ ಈ ಥರ ಹೊರಗಡೆಯಿಂದ ಹಿಂಗೆ ಎಲ್ಲ ನೋಡ್ತಾ ಇದ್ವಲ್ಲ. ಹೊರಗಡೆ ಇದ್ರೆ ನಮ್ಮೂರಲ್ಲಿ ನಾನು ಹೊರಗಡೆನೆ ಬರೋದಿಲ್ಲ. ಇಲ್ಲಿ ಮಾತ್ರ ಹೊರಗಡೆ ಬಂದರೆ ಒಳಗಡೆ ಹೋಗೋಕ್ಕೆ ಮನ್ಸು ಬರೋದಿಲ್ಲ. ಹಾಗೆ ನೋಡಿಕೊಂಡು ಆಮೇಲೆ ಅಮ್ಮ ತಿಂಡಿಗೆ ಬಿರಿಯಾನಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಇವತ್ತು ಒಲೆಯಲ್ಲಿ ಹೊರಗಡೆ ಒಲೆ ಇಟ್ಬಿಟ್ಟು ಅಲ್ಲೇ ಬಿರಿಯಾನಿ ಮಾಡಿದ್ದು. ಆದರೆ ಅದನ್ನೆಲ್ಲ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ನನಗೆ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಅಮ್ಮನೇ ಎಲ್ಲ ರೆಡಿ ಮಾಡಿಕೊಂಡು ತಿಂಡಿನೂ ಅವರೇ ಮಾಡಿದರು. ಆಮೇಲೆ ಮಕ್ಕಳು ಎಲ್ಲ ತಿಂಡಿ ತಿಂದ್ಕೊಂಡು ಈ ರೇಂಜಿಗೆ ಕುತ್ಕೊಂಡು ತಿಂತಾ ಇದ್ದಾರೆ. ಟಿ ವಿ ನೋಡಿಕೊಂಡು ಒಬ್ರು ಮುಂದೆ ಒಬ್ರು ಹಿಂದೆ ಹಿಂಗೆಲ್ಲ ಮಾಡಿಕೊಂಡು ಅವತಾರ ಆಡ್ಕೊಂಡು ತಿಂತಾ ಇದ್ದಾರೆ. ನಾವು ಕೂಡ ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನ ಹಾಲಿಡೇಸಲ್ಲಿ ಏನು ಅಷ್ಟೊಂದು ರಿಸ್ಟ್ರಿಕ್ಷನ್ಸ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಹೆಂಗೆ ಇಷ್ಟ. ಯಾಕಂದರೆ ಅಜ್ಜಿ ತಾತದ ಸಪೋರ್ಟ್ ಇರುತ್ತಲ್ಲ ಇಲ್ಲಿ, ಹಾಗಾಗಿ ಅವರು ಕೂಡ ಸ್ವಲ್ಪ ಒಂದು ಒಂದು ಹತ್ತು ಪರ್ಸೆಂಟ್ ಜಾಸ್ತಿನೇ ಮಾಡ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ, ನಾವು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ನಮ್ಮೂರಿಗೆ ಹೋದ್ಮೇಲೆ ಸರಿ ಹೋಗ್ತಾರೆ. ನಾನು ಸ್ವಲ್ಪ ತಿಂಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹಾಗೆ ಹೊರಗಡೆ ಕೂತಿದ್ದೆ ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹಾಗೆ. ಇದು ನೋಡ್ರಿ, ಎರಡು ದಿನ ಅಷ್ಟೇ ನನಗೆ ರೂಢಿ ಆಗಿರೋದು ಈ ನಾಯಿ. ಪಾಪ ಎಷ್ಟು ಚೆನ್ನಾಗಿ ಹಚ್ಕೊಬಿಟ್ಟಿದೆ ಅಂದ್ರೆ ನೋಡ್ರಿ, ಎಷ್ಟು ಚೆನ್ನಾಗಿ ನನ್ನ ಮುಂದೆನೆ ಕರೆದ ತಕ್ಷಣ ಮುಂದೆ ಬರ್ತಿದೆ.
ಅದೇ ಹೇಳ್ತಾರಲ್ಲ, ನಾಯಿಗಿರೋ ವಿಶ್ವಾಸ ಮನುಷ್ಯರಿಗಿರೋದಿಲ್ಲ ಅಂತ. ಹಾಗಾಗಿ ಚೆನ್ನಾಗಿ ಎಷ್ಟು ನೀಟಾಗಿ ಮೇಲೆ ಬಾಲ ಅಲ್ಲಾಡಿಸ್ಕೊಂಡು ನನ್ನ ಮೇಲೇನೆ ಕುತ್ಕೊಳ್ಳೋ ಥರನೇ ಬರ್ತಿದೆ. ಅದನ್ನ ಒಂದು ತುತ್ತನ್ನ ಹಾಕಿದ್ರು ಕೂಡ ಅವರು ಸಾಯೋವರೆಗೂ ಮರೆಯಲ್ಲ ಅಂತಾರಲ್ಲ, ಹಾಗಾಗಿ ಅಷ್ಟು ನಿಯತ್ತಿರುತ್ತೆ ನಾಯಿಗಳಿಗೆ. ಹಾಗಾಗಿ ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮತ್ತೆ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಚಿಕನ್ ಫ್ರೈ ಮಾಡಿದ್ರು. ನನ್ನ ದೊಡ್ಡ ಮಗಳಿದ್ದಾಳಲ್ಲ, ಅವಳು ಬಂದು ಮಟನ್ ಸಾಂಬಾರು ಊಟ ಮಾಡಲ್ಲ, ಹಾಗಾಗಿ ಅವಳಿಗೋಸ್ಕರ ಸ್ವಲ್ಪ ಚಿಕನ್ ಡ್ರೈ ಥರ ಮಾಡಿಬಿಟ್ಟು ಸ್ವಲ್ಪ ಮಟನ್ ಸಾಂಬಾರು ಮಾಡಿದರು. ಅಮ್ಮನೇ ಮಾಡೋದು ಇಲ್ಲಿ ಅಡುಗೆ, ನಾನೇ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಅಮ್ಮನೇ ಏನೋ ಅನ್ನ ಮುದ್ದೆ ಈ ಥರದ್ದು ಮಾತ್ರ ನಾನು ಮಾಡ್ತೀನಿ. ಏನು ಸಾಂಬಾರೆಲ್ಲ ಹತ್ರದಿಂದ ಕ್ಯಾಮ್ರಾ ಹಿಡಿದು ಹಿಡ್ದಿರೋದಕ್ಕೆ ಆ ಥರ ಕಾಣಿಸ್ತಾ ಇದೆ. ಸ್ವಲ್ಪ ನಾನೇನೆ ಮುದ್ದೆ ಎಲ್ಲ ಮಾಡಿಕೊಂಡೆ. ಆಮೇಲೆ ನಾವು ಎಲ್ಲ ಊಟಕ್ಕೆ ಕುತ್ಕೊಂಡ್ವಿ. ಮಕ್ಕಳು ಮುದ್ದೆ ಊಟ ಮಾಡಲ್ಲ ಅಂದರು, ಹಾಗಾಗಿ ಅವರಿಗೆ ಸ್ವಲ್ಪ ಬಿರಿಯಾನಿ ಸ್ವಲ್ಪ ಫ್ರೈ ಹಾಕ್ಕೊಟ್ಬಿಟ್ಟು ನಾವೆಲ್ಲ ಮುದ್ದೆ ಸಾಂಬಾರು ಸ್ವಲ್ಪ ಫ್ರೈ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಚೆನ್ನಾಗಿತ್ತು ಊಟ ಎಲ್ಲ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಒಟ್ಟಿಗೆನೆ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಸಂಜೆ ಹಾಗೆ ಹೋಯಿತು. ಇಷ್ಟೇ ಎಲ್ಲ ಆಗೋಷ್ಟು ಒಂದು ತ್ರೀ ತರ್ಟಿ ಆದಿ ಹಾಗೆ ಆಯಿತು. ಏನೋ ಒಂಥರ ಖುಷಿ ಆಗುತ್ತೆ ನಮಗೆ ಮಾತ್ರ. ಊರಲ್ಲಿದ್ದರೆ ಹೇಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಆಗಲೇ ಸಂಜೆನೇ ಆಗೋಗ್ಬಿಡ್ತು. ಸಂಜೆ ಬಂದುಬಿಟ್ಟು ಎಲ್ಲ ಸ್ವಲ್ಪ ಮಗ್ ಮೊಮ್ಮಗಳು ಅಜ್ಜಿ ಕುತ್ಕೊಂಡು ಸ್ವಲ್ಪ ಪೆಟ್ರೋಲ್ ಎಲ್ಲ ಕ್ಯಾನಲ್ಲಿ ಫುಲ್ ಮಾಡ್ತಿದ್ರು. ಇವ್ರದ್ದು ಶಾಪ್ ಇದೆಯಲ್ಲ, ಹಾಗಾಗಿ ಪೆಟ್ರೋಲ್ ಕೂಡ ಸೇಲ್ ಮಾಡ್ತಾರೆ. ಪೆಟ್ರೋಲ್ ಎಲ್ಲ ಇವಳು ಈ ಥರ ಪಂಪಲ್ಲೆಲ್ಲ ಹಾಕ್ತಾ ಇದ್ಲು ನನ್ನ ಮಗಳು. ಹಾಗೆ ಅಜ್ಜಿ ಅಮ್ಮ ಬಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ತಾ ಇದ್ರು. ಅದಕ್ಕೆ ಹೇಳ್ತಿದ್ಲು ನಮ್ಮ ಮಗಳು, ಇದು ವಿಡಿಯೋ ಮಾಡ್ಕೊಳ್ತಾ ಇದೆಯಲ್ಲ ಅಮ್ಮ ಅಂತ ಏನೋ ಹೇಳ್ತಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮೈಗೆ ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ಹೊರಗಡೆ ಕುತ್ಕೊಂಡಿದ್ದೆ. ಹಾಗೇನೇನೆ ಮಕ್ಕಳು ನೋಡ್ರಿ ಯಾವ ಥರ ಆಟ ಆಡ್ತಿದ್ದಾರೆ ಅಂದರೆ, ಈ ಇದೇನೋ ಇಟ್ಕೊಬಿಟ್ಟು ಕಿವಿಗೆ ಅವ್ರು ಬೇರೆಯವ್ರದ್ದು ಇಸ್ಕೊಂಡು ಇವಳು ಆಟ ಆಡ್ತಿದ್ದಾರೆ. ಅದಕ್ಕೆ ಅವ್ರು ಬಂದ್ಬಿಟ್ಟು ಹಿಂದೆಗಡೆ ಏನೇನೋ ಆಟ ಆಡ್ತಿದ್ದಾರೆ ಯಾವ ಥರ ಆಡ್ಕೊಂಡು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಿದ್ದಾರೆ ಅವ್ರನ್ನ. ಈ ಹಾಲಿಡೇಸ್ ಬಂದ್ಬಿಟ್ರೆ ಮಕ್ಕಳು ಮನೆಯಲ್ಲಿದ್ದರೆ ತಲೆ ಕೆಡ್ತದೆ ಅಂತಾರಲ್ಲ, ಹಾಗೆ ಸ್ಕೂಲಿಗೆ ಹೋದರೆ ಬೇಜಾರಾಗುತ್ತೆ. ಹಾಲಿಡೇಸ್ ಬಂದರೆ ಏನೋ ಅವರಿಗೆ ಒಂದು ಖುಷಿ, ಆಟ ಆಡೋದು. ಟೈಮ್ ಆಗೋಯ್ತಾ, ಆಗಲೇ ಟೈಮ್ ಆಗೋಯ್ತಾ, ಸ್ಕೂಲು ಆಗಲೇ ಸ್ಟಾರ್ಟ್ ಆಗೋಯ್ತಾ ಅನ್ನೋ ಅಷ್ಟು ಇದಾಗ್ಬಿಡುತ್ತೆ ಪಾಪ ಅವರಿಗೆ. ನಮಗೂ ಕೂಡ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗೆ ಅವಳನ್ನ ಮಧ್ಯದಲ್ಲಿ ಕೂ ನಿಲ್ಲಿಸ್ಬಿಟ್ಟು ನೋಡ್ರಿ ಇವ್ರು ಯಾವ ಥರ ರೌಂಡೆಲ್ಲ ಹಾಕ್ತಿದ್ದಾರೆ, ಆಟ ಆಡೋದು, ಕುಣಿಯೋದು, ರೋಡ ರೋಡಲ್ಲಿ ಅನ್ನೋದು ನೋಡ್ದಿಲ್ದಂಗೆ ಹಾಗೆ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಆಡಿ ಆಡಿ ಚೆನ್ನಾಗಿ ಸುಸ್ತಾಗ್ಬಿಟ್ರು. ನನಗೂ ಕೂಡ ನೋಡಿ ನೋಡಿ ನಡೀರಿ ಸರಿ ಅಂತ ಹೇಳ್ಬಿಟ್ಟು ಏನಾದರೂ ಬರ್ಕೋ ಹೋಗ್ರಿ ಅಂತ ಕಳಿಸ್ಕೊಟ್ಟು ನಾನು ಸುಮ್ ಸುಮ್ಮನೆ ಹೊರಗಡೆ ಹಾಗೆ ಚೇರ್ ಹಾಕ್ಕೊಂಡು ಕುತ್ಕೊಂಡಿದ್ದೆ. ಸಂಜೆ ಟೈಮು ಏನಂದರೆ ಇಲ್ಲಿ ಹೊರಗಡೆ ಸಂಜೆ ಟೈಮು ನಮ್ಮ ಹಳ್ಳೀಲಿ ಹೊರಗಡೆ ಕುತ್ಕೊಬಿಟ್ರೆ ಹೀಗೆ ರೋಡಲ್ಲಿ ಓಡಾಡೋರು, ಈ ಕಡೆನೇ ಹೊಲ ಇರೋದ್ರಿಂದ ಏನಾದರೂ ಹಸು ಸಂಜೆ ಟೈಮು ಎಲ್ಲ ಹೊಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹೊರಗಡೆ ಸ್ವಲ್ಪ ಹೊತ್ತು ಚೇರ್ ಹಾಕ್ಕೊಂಡು ಕುತ್ಕೊಂಡು ಸಂಜೆ ಟೈಮ್ ಮುಗ್ದೇ ಹೋಯ್ತು. ಮತ್ತು ನೈಟ್ಗೆ ಚೆನ್ನಾಗಿ ಆಡಿಬಿಟ್ಟು ಬಂದಿದ್ರು ಮಕ್ಕಳು. ಹಾಗಾಗಿ ನನ್ನ ಚಿಕ್ಕ ಮಗಳಿಗೆ ನಾನೇ ಊಟ ಎಲ್ಲ ಮಾಡಿಸ್ತಿದ್ದೆ, ಹಂಗೆ ಮಲ್ಕೊಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅವಳಿಗೂ ಎಲ್ಲ ಊಟ ಮುಗಿಸ್ಬಿಟ್ಟು ಹಾಗೆ ಹೋಯ್ತು ಟೈಮು. ಇಷ್ಟ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ನಾನು ಸಿಗ್ತೀನಿ ಮುಂದಿನ.